ಅಂತ ಪ್ರಯೋಜನ ತತ್ವಜ್ಞಾನ ಅಂತ ಅರ್ಥ.
ಎರಡು ಬನ್ನಿ ಅಂತ ಸ್ವಾಮಿಗಳನ್ನ ಒಳಗಡೆ ಬನ್ನಿ ಅಂತ ನಮ್ಮ
ಆ ತಿಳುವಳಿಕೆ, ಈ ತತ್ವಜ್ಞಾನವನ್ನ ಉಪದೇಶ ಪಡೆದುಕೊಂಡು ಒಬ್ಬ ಅಜ್ಞಾನಿಯಾದವನು ಜ್ಞಾನವನ್ನ ಪಡೆದುಕೊಂಡು ಅವನು ಉದ್ಧತನಾದ, ಪುರುಷಾರ್ಥವನ್ನ ಪಡೆದ.
ಮಾಡ್ಕೊಂಡು ಇದ್ದೀನಿ. ಕೆಳಗಡೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಇದು ಮನೆ ತೋರಿಸ್ಬೇಕು
ಎಷ್ಟು ಚೆನ್ನಾಗಿದೆ ಅರ್ಥ. ಇದು ಒಳಾರ್ಥ, ಇದು ತಿರುಳು, ಅದರ ಅರ್ಥದ ತಿರುಳು ಇದು. ಹಾಗಾಗಿ ಕುರುಡನಿಗೆ ಮಣ್ಣಿ ಮಣಿಯನ್ನ ಕುರುಡ ನೋಡಿದ ಅಂತ ಅರ್ಥೈಸಬಾರದು. ಅಜ್ಞಾನಿಯಾದವನು ಜ್ಞಾನವನ್ನ ಗುರುಗಳ ಮೂಲಕ ಸಂಪಾದನೆ ಮಾಡಿದ, ಗುರುಪದೇಶವನ್ನ ಪಡೆದ, ಮಂತ್ರೋಪದೇಶವನ್ನು ಪಡ್ಕೊಂಡ, ಅದರಿಂದ ಅವನು ಪುರುಷಾರ್ಥವನ್ನ ದೇವರ ಅನುಗ್ರಹಕ್ಕೆ ಪಾತ್ರನಾದ ಎಂಬುದಾಗಿ ಈ ರೀತಿಯಲ್ಲಿ ವೇದಗಳನ್ನ ನಾವು ಅರ್ಥೈಸಬೇಕು. ಹಾಗೆ ವೇದಗಳಲ್ಲಿ ಮೂರು ವಿಧವಾದ ಅರ್ಥವನ್ನು ಸರಿಯಾಗಿ ತಿಳ್ಕೊಂಡು ಆ ಮಾರ್ಗದಲ್ಲಿ ನಾವು ಹೋಗ್ಬೇಕಾಗತ್ತೆ. ಆಚಾರ್ಯರು ಋಗ್ಮಂತ್ರಗಳಿಗೆ ವ್ಯಾಖ್ಯಾನ ಮಾಡಿದ್ದಾರೆ. ಋಗ್ಭಾಷ್ಯ ಅಂತ ಸರ್ವಮೂಲ ಗ್ರಂಥದಲ್ಲಿ ಆಚಾರ್ಯರು ಕೊಟ್ಟಿದ್ದಾರೆ. ಕೆಲವು ಸೂಕ್ತಗಳಿಗೆ ವ್ಯಾಖ್ಯಾನ ಮಾಡಿ ಮಾರ್ಗವನ್ನು ತೋರಿಸಿದ್ದಾರೆ. ಅದೇ ಮಾರ್ಗದಲ್ಲಿ ಮಾಧವ ತೀರ್ಥರೇ ಮೊದಲಾದವರೆಲ್ಲ ಸುಂದರವಾದ ವ್ಯಾಖ್ಯಾನವನ್ನು ತಾವು ಮಾಡಿ ವೇದಗಳಲ್ಲಿ ಎಷ್ಟು ನಮ್ಮ ಸಮಾಜಕ್ಕೆ ಉಪಕಾರವನ್ನು ಮಾಡಿದ್ದಾರೆ ಮಹಾನುಭಾವರು. ಅಂತಹ ಆ ವೇದಗಳು ಅತ್ಯಂತ ಶ್ರೇಷ್ಠವಾದವು. ಆ ವೇದಗಳಲ್ಲಿದ್ದ ಮಂತ್ರಗಳಿಗೆ ಇವತ್ತು ಫಲ ಇದೆ. ಶ್ರೀಮದ್ ಆಚಾರ್ಯರ ಚರಿತ್ರೆಯಲ್ಲಿ ನಾವು ಅದನ್ನು ಕೇಳಿದ್ದೇವೆ. ಮಧ್ವ ವಿಜಯದಲ್ಲಿ ಒಂದು ಸಂದರ್ಭ ಬರುತ್ತೆ. ಅನೇಕ ವೇದವಾದಿಗಳೆಲ್ಲ ಮಧ್ವಾಚಾರ್ಯರಲ್ಲಿ ಬಂದು ವೇದವಾದವನ್ನ ಮಾಡ್ತಾರೆ. ವೇದ ಅಪ್ರಮಾಣ, ವೇದ ಸುಳ್ಳು ಅಂತ ಹೇಳ್ತಾರೆ. ಯಾಕೆಂದ್ರೆ ವೇದಗಳು ಅತ್ಯಂತ ಪ್ರಮಾಣವಾದದ್ದು. ಆಚಾರ್ಯರು ವೇದ ಪ್ರಾಮಾಣ್ಯವನ್ನು ಸಮರ್ಥನೆ ಮಾಡಿದ್ದಾರೆ. ವೇದ ಎಂದೂ ಸುಳ್ಳಾಗಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ವಾದಿಗಳೆಲ್ಲ ಬಂದು ಹೇಳ್ತಾರೆ ವೇದ ಸುಳ್ಳು, ವೇದ ಅಪ್ರಮಾಣ. ಯಾಕೆಂದ್ರೆ ವೇದದಲ್ಲಿ ಕೆಲವು ಮಂತ್ರಗಳಿವೆ, ಆ ಮಂತ್ರಗಳನ್ನ ಜಪ ಮಾಡಿದರೆ ಇಂತಹ ಫಲ ಆಗತ್ತೆ ಅಂತ ವೇದಗಳೇ ಹೇಳ್ತಾ ಇವೆ. ಆದರೆ ಆ ಮಂತ್ರವನ್ನು ಎಷ್ಟು ಜಪ ಮಾಡಿದ್ರು ಕೂಡ ನಮಗೇನೋ ಫಲ ಆಗ್ತಾನೆ ಇಲ್ಲ. ಹಾಗಾದ್ರೆ ವೇದಗಳೇ ಹೇಳುವ ಮಾತು ಇದು ಸುಳ್ಳಾಯ್ತಲ್ಲ, ಪ್ರತ್ಯಕ್ಷಕ್ಕೆ ವಿರುದ್ಧವಾಗಿ ವೇದಗಳು ಹೇಳ್ತಾ ಇವೆ. ಆದ್ರಿಂದ ವೇದಗಳು ಸುಳ್ಳು ಅಂತ ಆಚಾರ್ಯರಲ್ಲಿ ಬಂದು ಅನೇಕ ವಾದಿಗಳು ವಾದ ಮಾಡ್ತಾರೆ. ಆಗ ಶ್ರೀಮದ್ ಆಚಾರ್ಯರು ಹೇಳ್ತಾರೆ, ವೇದ ಎಂದೂ ಸುಳ್ಳಾಗಲಿಕ್ಕೆ ಸಾಧ್ಯ ಇಲ್ಲ. ಈ ಮಂತ್ರಕ್ಕೆ ಈ ಫಲ ಆಗೇ ಆಗತ್ತೆ, ಆದ್ರೆ ಯಾರು ಮಾಡಿದರೆ ಅನ್ನೋದನ್ನು ತಿಳ್ಕೊಳ್ಬೇಕು. ಬೀದಿಯಲ್ಲಿ ಓಡಾಡೋರೆಲ್ಲ, ಯಾರ್ಯಾರೋ ಹೋದವರೆಲ್ಲ ಎಲ್ಲಂದ್ರೆ ಅಲ್ಲಿ ಜಪ ಮಾಡ್ತೇನೆ, ಮಂತ್ರವನ್ನು ನಾನು ಹೇಳ್ತೇನೆ ಅಂತ ಹೇಳಿ ಪುಸ್ತಕ ಹಿಡ್ಕೊಂಡು ಮಂತ್ರ ಹೇಳ್ತಾರೆ. ವೇದ ಮಂತ್ರ ಅದು ಫಲಿಸಬೇಕಾದ್ರೆ ಅಧಿಕಾರಿಗಳು ಬೇಕು. ವೇದವನ್ನು ಚೆನ್ನಾಗಿ ಅಧ್ಯಯನ ಮಾಡಿರಬೇಕು. ವೇದಗಳಲ್ಲಿ ಗುರುಗಳ ವೇದಗಳ ಮಂತ್ರಗಳನ್ನ ಗುರುಗಳಲ್ಲಿ ಉಪದೇಶ ಪಟ್ಟುಕೊಳ್ಳಬೇಕು. ಗುರುಪದೇಶದ ಮೂಲಕ ವೇದಗಳ ಅರ್ಥವನ್ನು ತಿಳ್ಕೊಂಡಿರಬೇಕು. ಇವೆಲ್ಲ ತಿಳಿದು ಅವನು ವೇದಾಧಿಕಾರಿಯಾಗಿ ವೇದ ಮಂತ್ರವನ್ನು ಜಪ ಮಾಡಿದ್ರೆ ಅವನಿಗೆ ಫಲ ಆಗತ್ತೆ ಅಂತ ಅರ್ಥ ಅಷ್ಟೇ ಹೊರತು ಈ ವೇದ ಮಂತ್ರ ಯಾರು ಹೇಳಿದ್ರು ಫಲ ಆಗತ್ತೆ ಅಂತ ಹಾಗೆಲ್ಲ ಅರ್ಥ ಮಾಡ್ಕೊಳ್ಬಾರ್ದು. ಅದಕ್ಕೆ ಆಚಾರ್ಯರು ಹೇಳ್ತಾರೆ, ಹಾಗಾದ್ರೆ ಆ ವೇದಕ್ಕೆ ಮಂತ್ರಕ್ಕೆ ಎಲ್ಲಾದ್ರೂ ಒಂದು ಫಲ ಸಿಕ್ಕಿರ್ಬೇಕಲ್ಲ, ಅಂತ ಆ, ತಿಳ್ಕೊಂಡು ಅವರು ಕೇಳ್ತಾರೆ. ಸರಿ, ನಮಗಂತೂ ವೇದಕ್ಕೆ ಆ ಮಂತ್ರಕ್ಕೆ ಫಲ ಸಿಕ್ಕಿಲ್ಲ, ಎಲ್ಲಾದ್ರೂ ಸಿಕ್ಕಿದ ದೃಷ್ಟಾಂತ ಇದ್ರೆ ವೇದ ಪ್ರಾಮಾಣ್ಯವನ್ನು ಒಪ್ಕೊಳ್ತೇವೆ ಅಂತ ವಾದಿಗಳು ಆಚಾರ್ಯರಲ್ಲಿ ವೇದ ವಾದವನ್ನು ಮಾಡ್ತಾರೆ. ಆಗ ಶ್ರೀಮದ್ ಆಚಾರ್ಯರು ಹೇಳ್ತಾರೆ, ಅವರದಕ್ಕೆ ಅನೇಕ ಉದಾಹರಣೆಗಳನ್ನು ಕೊಡ್ತಾರೆ. ಅದರಲ್ಲಿ ವೇದದಲ್ಲಿ ಒಂದು ಮಂತ್ರ ಇದೆ, ಯಾವ ಔಷಧಿ ಅಂತ ಆರಂಭ ಆಗುತ್ತೆ ಆ ಮಂತ್ರ, ಆ ಸೂಕ್ತ. ಒಂದು ಬೀಜವನ್ನ ಕೈಯಲ್ಲಿ ಹಿಡಿದುಕೊಂಡು ಈ ಸೂಕ್ತವನ್ನ ನಾವು ಪಠಿಸಿದರೆ ಅಧಿಕಾರಿಗಳು ಅಂತ ಅರ್ಥ, ಯಾರ್ಯಾರು ಅಲ್ಲ, ಅನಧಿಕಾರಿಗಳು ಇದನ್ನು ಜಪಿಸಿದರೆ ಫಲ ಆಗತ್ತೆ ಅಂತ ಅರ್ಥ ಅಲ್ಲ. ಅದನ್ನು ಜಪಿಸಿದರೆ ಕೂಡಲೇ ಅದು ಅಂಕುರಿಸಿ ಮೊಳಕೆಯೊಡೆದು ಗಿಡವಾಗಿ ಮರವಾಗಿ ಪುಷ್ಪ ಫಲಗಳನ್ನು ಕೊಡತ್ತೆ ಅಂತ ಹೇಳುವ ಒಂದು ಮಂತ್ರ ಇದೆ ವೇದದಲ್ಲಿ. ಹಾಗಾದ್ರೆ ಅವರೆಲ್ಲ ಬೀಜಗಳನ್ನು ಹಿಡ್ಕೊಂಡು ಎಷ್ಟು ಜಪ ಮಾಡಿದರೂ ಕೂಡ ಅವರಿಗೆ ಯಾವುದು ಫಲ ಆಗಲೇ ಇಲ್ಲ. ಆ ಬೀಜ ಒಡೆಯಲೂ ಇಲ್ಲ, ಮೊಳಕೆಯೂ ಬರಲಿಲ್ಲ. ಅದನ್ನ ಪ್ರತ್ಯಕ್ಷ ವಿರೋಧ ಇದು ವೇದಗಳು ಅಂತ ಹೇಳಿ ವೇದ ಅಪ್ರಾಮಾಣ್ಯವನ್ನ ಸಾಧನೆ ಮಾಡಲಿಕ್ಕೆ ಬಂದಾಗ ಶ್ರೀಮದಾಚಾರ್ಯರು ಹೇಳ್ತಾರೆ, ಅಧಿಕಾರಿಗಳು ಅದಕ್ಕೆ ಜಪ ಮಾಡಿದ್ರೆ ಇವತ್ತು ಫಲ ಸಿಗತ್ತೆ ವೇದಗಳಿಗೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಾನೇ ಇದ್ದೇನೆ ಅಂತ ಆಚಾರ್ಯರು ಒಂದು ಬೀಜವನ್ನು ಕೈಯಲ್ಲಿ ಹಿಡ್ಕೊಂಡ್ರಂತೆ. ತಾವೇ ಹಿಡ್ಕೊಂಡ್ರೆ ಏನೋ ಮಾಡಿರ್ಬೋದು ಅಂತ ಅನುಮಾನ ವಾದಿಗಳಿಗೆ, ನೀವೇ ತಗೊಂಡು ಬನ್ನಿ ಅಂತ ಹೇಳಿದ್ರಂತೆ. ವಾದಿಗಳೇ ತಂದ ಬೀಜವನ್ನು ತಾವು ಕೈಯಲ್ಲಿ ಹಿಡಿದುಕೊಂಡು ಆಚಾರ್ಯರು ಯಾವ ಔಷಧಿ ಅನ್ನುವ ಮಂತ್ರವನ್ನು ಜಪ ಮಾಡಿದರು. ಕೂಡಲೇ ಅದು ಮೊಳಕೆಯೊಡೆಯಿತು, ಸಸಿಯಾಗಿ ಗಿಡವಾಗಿ ಮರವಾಗಿ ಫಲ ಪುಷ್ಪಗಳನ್ನು ಕೊಟ್ಟಿತು ಅಂತ ಪ್ರತ್ಯಕ್ಷವಾಗಿ ಕಂಡದ್ದನ್ನ ಮಧ್ವವಿಜಯದಲ್ಲಿ ದಾಖಲೆ ಮಾಡಿದ್ದಾರೆ. ಹಾಗಾದ್ರೆ ವೇದಗಳು ಸತ್ಯ ಅನ್ನೋದನ್ನ ಶ್ರೀಮದ್ ಆಚಾರ್ಯರು ವೇದ ಪ್ರಾಮಾಣ್ಯವನ್ನ ಪ್ರತ್ಯಕ್ಷವಾಗಿ ಸಮರ್ಥನೆ ಮಾಡಿದ್ದಲ್ಲದೆ ವಾದವನ್ನು ಮಾಡಿ ವೇದಗಳಿಗೆ ಹೀಗೆ ಅರ್ಥೈಸಬೇಕು ಅನ್ನೋದನ್ನ ಆಚಾರ್ಯರು ತಾವು ತಿಳಿಸಿಕೊಟ್ಟು ಋಗ್ಭಾಷ್ಯ ಅನ್ನುವ ಗ್ರಂಥವನ್ನು ಬರೆದು ವೇದಗಳಿಗೆ ಹೇಗೆ ವ್ಯಾಖ್ಯಾನ ಮಾಡಬೇಕು ಅನ್ನೋದನ್ನ ಶ್ರೀಮದ್ ಆಚಾರ್ಯರು ತೋರಿಸಿದರು. ಆ ಮಾರ್ಗವನ್ನೇ ಮುಂದುವರಿಸಿದವರು ಯಾರು ಅಂದ್ರೆ ಮಾಧವ ತೀರ್ಥರು ಅಂತ ನಾವು ಚರಿತ್ರೆಯಲ್ಲಿ ಕೇಳ್ತೇವೆ. ಅಂದ್ರೆ ಅಂತಹ ವೇದಗಳಿಗೆ ವ್ಯಾಖ್ಯಾನವನ್ನು ಮಾಡಿ ಆಚಾರ್ಯರ ಹಾದಿಯಲ್ಲೇ ಬಂದು ಅದನ್ನ ವೇದದ ತಿರುಳು ಇದು ಅಂತ ತಿಳಿಸಿಕೊಟ್ಟವರು ಮಹಾನುಭಾವರು ಮಾಧವ ತೀರ್ಥರು ಅಂತ ಕೇಳ್ತೇವೆ. ಹಾಗಾಗಿ ಅಂತಹ ಅಪೂರ್ವವಾದ ವೇದ ಸಾಹಿತ್ಯ ಇವತ್ತು ನಮ್ಮ ಕೈಯಲ್ಲಿದೆ ಅಂತಂದ್ರೆ ನಾವೆಲ್ಲ ಧನ್ಯರು. ಅದೇ ದೊಡ್ಡ ಆಸ್ತಿ ನಮಗೆ, ವೇದಶಾಸ್ತ್ರಗಳೇ ಅದು ನಮಗೆ ಆಸ್ತಿ ಅಂತ ತತ್ವಜ್ಞಾನದ ದೊಡ್ಡ ಹಿರಿಮೆ ಅದು ನಮ್ಮ ಮಾಧ್ವ ಸಮಾಜದ್ದು ಅಂತ ನಾವು ಮರೆಯಬಾರದು. ಅಂತಹ ತತ್ವಜ್ಞಾನದ ಹೊಳೆಯನ್ನೇ, ವೇದದ ತತ್ವಜ್ಞಾನದ ಹೊಳೆಯನ್ನೇ ಹೊರಿಸಿದವರು ಮಾಧವ ತೀರ್ಥರು ಮಹಾನುಭಾವರು. ಅಂತಹ ವೇದಗಳನ್ನ ಜಪ ಮಾಡಿದ್ರೆ ಇವತ್ತು ಕೂಡ ಫಲ ಸಿಗತ್ತೆ ಅಂತ ಹೇಳ್ತೇವೆ. ಧರ್ಮಶಾಸ್ತ್ರಗಳಲ್ಲಿ ಕೆಲವು ಮಂತ್ರಗಳ ಮಹತ್ವವನ್ನು ಹೇಳ್ತಾರೆ, ವೇದ ಮಂತ್ರಗಳಲ್ಲಿ ಒಂದು ಸೂಕ್ತ ಇದು ವೇದದಲ್ಲಿ, ಋಗ್ವೇದದಲ್ಲಿ ಬರುತ್ತೆ ಎಂಟನೇ ಅಷ್ಟಕದಲ್ಲಿ.
ತದಿದಾಸ ಸೂಕ್ತ ಅಂತ ಹೆಸರು. ಬಹಳ ಚಿಕ್ಕ ಸೂಕ್ತ, ಅದನ್ನು ಪ್ರತಿನಿತ್ಯ ನಾವು ಪಾರಾಯಣ ಮಾಡಬೇಕು. ದೇವರ ಪೂಜೆಯಲ್ಲಿ ಪಾರಾಯಣ ಮಾಡುವ ಪದ್ಧತಿ ನಮ್ಮಲ್ಲಿ ಬೆಳೆದು ಬಂದಿದೆ. ತದಿದಾಸ ಸೂಕ್ತ ಅಂತ. ತದಿದಾಸ ಭುವಾನೇಶು ಜ್ಯೇಷ್ಠ ಅಂತ ಆರಂಭ ಆಗತ್ತೆ. ಬಹಳ ಚಿಕ್ಕ ಸೂಕ್ತ ಅದು. ಆದರೆ ನಾವು ಅದನ್ನೇ ಬಿಟ್ಬಿಡ್ತೇವೆ, ಪಾರಾಯಣ ಮಾಡೋದಿಲ್ಲ. ಆದರೆ ಆ ತದಿದಾಸ ಮಂತ್ರ ಇದೆಯಲ್ಲ, ಅದಕ್ಕೆ ಎಷ್ಟು ಫಲ ಅಂದರೆ ಇನ್ನೊಂದು ಕಡೆ ಹೇಳ್ತಾರೆ, ತದಿದಾಸಂ ಜಪೇತ್ ಸೂಕ್ತಂ ಏಕವಾರಂ ದಿನೇ ದಿನೇ ನವಭಿರ್ ಕೋಟಿಭಿರ್ ಮಂತ್ರೈಹಿ ಯತ್ಫಲಂ ಲಭತೆ ತು ಯತ್. ಒಂಬತ್ತು ಕೋಟಿ ಮಂತ್ರಗಳನ್ನ ಗುರುಗಳಿಂದ ಉಪದೇಶ ಪಡೆದು ಪ್ರತಿನಿತ್ಯ ಜಪ ಮಾಡಿದ್ರೆ ಎಷ್ಟು ಫಲ ಸಿಗಬೇಕು, ಎಷ್ಟು ಪುಣ್ಯ ಸಿಗಬೇಕು, ಅಷ್ಟು ಪುಣ್ಯ ಈ ಒಂದು ಸೂಕ್ತವನ್ನ ಪಾರಾಯಣ ಮಾಡಿದ್ರೆ ಅರ್ಥಾನುಸಂಧಾನ ಪೂರ್ವಕವಾಗಿ ಫಲ ಸಿಗತ್ತೆ ಅಂತ ಹೇಳ್ತಾರೆ. ಇಂತಹ ಮಂತ್ರಗಳು ವೇದದಲ್ಲಿ ಎಷ್ಟಿದೆ ಎಣಿಸ್ಲಿಕ್ಕಾಗದೇ ಇರುವಷ್ಟು ಆ ವೇದಗಳಲ್ಲಿ ಇಂತಹ ಸೂಕ್ತಗಳನ್ನು ನಾವು ಕಾಣ್ತೇವೆ. ಅಂತಹ ಸೂಕ್ತಗಳನ್ನು ಪಠಿಸಿದರೆ ನಮಗೆಲ್ಲ ಮಂತ್ರಗಳ ಸಿದ್ಧಿ ಉಂಟಾಗಿ ಅದರ ಫಲವನ್ನು ನಾವು ಪಡ್ಕೊಳ್ಬೋದು ಅನ್ನೋದನ್ನು ಆಚಾರ್ಯರ ಜೀವನ ಚರಿತ್ರೆಯಲ್ಲಿ ನಾವು ಅನೇಕ ಉದಾಹರಣೆಗಳನ್ನು ನಾವು ಕಂಡಿದ್ದೇವೆ. ಹಾಗಾಗಿ ವೇದ ಮಂತ್ರಗಳಿಗೆ ಇವತ್ತೂ ಕೂಡ ಅದಕ್ಕೆ ಫಲ ಇದೆ ಅಂತ ಆಚಾರ್ಯರು ಕೂಡ ತಂತ್ರಸಾರದಲ್ಲಿ ತತ್ರಾಪಿ ವೀರ್ಯದವು ಅಂತ ಹೇಳ್ತಾರೆ. ಬೇರೆ ಮಂತ್ರಗಳಲ್ಲಿ ಆದರೆ ಕಲಿಯುಗದಲ್ಲಿ ಎಲ್ಲ ಮಂತ್ರಕ್ಕೆ ಫಲ ಹೋಗತ್ತೆ, ಆ ಮಂತ್ರಗಳಿಗೆ ಫಲ ಸಿಗೋದಿಲ್ಲ ಯಾವ ಮಂತ್ರವನ್ನು ಮಾಡಿದ್ರು. ಆದರೆ ಎರಡು ಮಂತ್ರ ಮಾತ್ರ ಕಲಿಯುಗದಲ್ಲೂ ಫಲ ಸಿಗತ್ತೆ ಅಂತ ಆಚಾರ್ಯರು ಒತ್ತಿ ಹೇಳ್ತಾರೆ. ಒಂದು ಯಾವುದು ಅಂದರೆ ಒಂದು ಕೃಷ್ಣ ಮಂತ್ರ, ಇನ್ನೊಂದು ವೇದವ್ಯಾಸ ಮಂತ್ರ. ತತ್ರಾಪಿ ವೀರ್ಯದವು, ಅತ್ಯಂತ ವೀರ್ಯವತ್ತರವಾದ ಮಂತ್ರ ಒಂದು ವೇದವ್ಯಾಸ ಯಾದವ ಕೃಷ್ಣ ಮಂತ್ರ, ಇನ್ನೊಂದು ಕೃಷ್ಣ ಮಂತ್ರ. ಈ ಎರಡೂ ಮಂತ್ರಗಳನ್ನು ಬಿಡಬಾರದು, ಪ್ರತಿನಿತ್ಯ ಈ ಮಂತ್ರವನ್ನು ಜಪಿಸಬೇಕು ಅಂತ ಹೀಗೆ ಅನೇಕ ವೇದಗಳ ಮಹತ್ವವನ್ನು ನಾವು ಕೇಳ್ತೇವೆ. ಅಂತಹ ವೇದಶಾಸ್ತ್ರಗಳ ಅಧ್ಯಯನ ಪರಂಪರೆ ಇವತ್ತು ಬಿಟ್ಟು ಹೋಗಿದೆ. ಅದು ಗುರುಕುಲದಲ್ಲಿ ಆ ಗುರುಕುಲ ವಾಸ ಮಾಡಿ ಬ್ರಹ್ಮಚಾರಿಗಳು ವೇದವನ್ನು ಅಧ್ಯಯನ ಮಾಡಬೇಕು ಅಂತ ಹೇಳ್ತಾ ಇದೆ. ಅಂತಹ ವೇದದ ಪರಂಪರೆಯನ್ನು ಬೆಳೆಸಿದ ಮಹಾನುಭಾವರು ಮಾಧವ ತೀರ್ಥರು ಅಂತ ನಾವು ಹೇಳ್ತೇವೆ. ಕೇವಲ ವೇದ ಮೂಲ ವೇದಗಳನ್ನೇ ಹೇಳ್ತಾ ಹೋಗೋದೇ ಆ ವೇದಾಧ್ಯಯನ ಅಲ್ಲ. ವೇದ ಭಾರ ಭರಾಕ್ರಾಂತಹ ಸವೈ ಬ್ರಾಹ್ಮಣ ಕರ್ದಭ. ಕೆಲವರು ಹೇಳ್ತಿರ್ತಾರೆ, ನಮ್ಮ ಮಾಧ್ವರಲ್ಲಿ ವೇದನೇ ಅಧ್ಯಯನ ಮಾಡಿಲ್ಲ ಯಾರು, ಆದರೆ ಇತರೆಯವರಲ್ಲಿ ಬೇರೆ ಮತೀಯರು ತುಂಬಾ ಚೆನ್ನಾಗಿ ವೇದ ಹೇಳ್ತಾರೆ, ತುಂಬಾ ಚೆನ್ನಾಗಿ ವೇದಗಳನ್ನು ಅಧ್ಯಯನ ಮಾಡಿದವರು ಇದ್ದಾರೆ. ಖಂಡಿತ ಹೌದು, ಅದನ್ನ ನಾವು ಒಪ್ಪಬೇಕು. ಆದರೆ ಕೇವಲ ವೇದಗಳನ್ನು ಮೂಲ ಮಾತ್ರ ಪಾರಾಯಣ ಮಾಡಿದ್ರೆ ಸಾಲದು, ಅದರ ಅರ್ಥವನ್ನು ತಿಳಿಬೇಕು. ಅರ್ಥ, ಭಕ್ತಿ, ಅನುಸಂಧಾನ ಇವೆಲ್ಲವೂ ಬೇಕು ಅನ್ನೋದನ್ನು ಆಚಾರ್ಯರು ಎಚ್ಚರಿಸ್ತಾರೆ. ಭಾಗವತ ತಾತ್ಪರ್ಯದಲ್ಲಿ ವ್ಯಾಖ್ಯಾನ ಮಾಡುವಾಗ ಶ್ರೀಮದ್ ಆಚಾರ್ಯರು ಅಜಾಮಿಳನ ಕಥೆಯ ಸಂದರ್ಭದಲ್ಲಿ ಹೇಳ್ತಾರೆ ಒಂದು ಮಾತು, ಅಭಕ್ತ್ಯೋದಾಹೃತಂ ನೈವ ಫಲದಾತೃ ಭವಿಷ್ಯತಿ. ಭಕ್ತಿ ಅರ್ಥ ಅನುಸಂಧಾನವಿಲ್ಲದ ನಾಮಗಳಿರಲಿ, ವೇದಗಳಿರಲಿ, ಮಂತ್ರಗಳಿರಲಿ, ಅದು ಯಾವುದು ಫಲ ಕೊಡೋದಿಲ್ಲ. ಅಭಕ್ತ್ಯೋದಾಹೃತಂ ನೈವ ಫಲದಾತೃ ಭವಿಷ್ಯತಿ ಅಂತ ಆಚಾರ್ಯರ ಸ್ಪಷ್ಟವಾದ ಮಾತು. ಆದ್ದರಿಂದಾಗಿ ಅದು ನಮಗೆ ಫಲ ಸಿಗಬೇಕಾದ್ರೆ ಅರ್ಥಾನುಸಂಧಾನಪೂರ್ವಕವಾಗಿ ವೇದಗಳನ್ನು ಮಾಡಬೇಕು. ಆದರೆ ವೇದಗಳನ್ನು ತಿಳ್ಕೊಂಡು ವೇದಕ್ಕೆ ಅಪಾರ್ಥ ಮಾಡಿಬಿಟ್ರೆ ವೇದ ಅಧ್ಯಯನ ಮಾಡಿಯೂ ಕೂಡ ಅವನು ನಿಂದನೆಗೆ ಒಳಗಾಗ್ತಾನೆ. ವೇದ ಭಾರ ಭರಾಕ್ರಾಂತಹ ಸವೈ ಬ್ರಾಹ್ಮಣ ಕರ್ದಕ ಅಂತ ಬೈತಾರೆ. ವೇದಗಳೆಂಬ ಭಾರವನ್ನು ಹೊತ್ತ ಕತ್ತೆ ಅಂತ ಬೈಬಿಡ್ತಾರೆ. ಹಾಗಾಗಿ ಆ ವೇದಗಳನ್ನು ಸರಿಯಾಗಿ ತಿಳಿಯಬೇಕಾದ್ರೆ ಆಚಾರ್ಯರು ಕೊಟ್ಟ ಮಾರ್ಗದಲ್ಲಿ ಮಾತ್ರ ನಾವು ಹೋದರೆ ವೇದಗಳ ಅರ್ಥವನ್ನು ಮಾಡ್ಬೋದು ಅಂತ ತಿಳಿಸಿಕೊಟ್ಟರು ಮಾಧವ ತೀರ್ಥರ ಮಹಾನುಭಾವರು. ಅಂತಹ ವೇದಾಧ್ಯಯನವನ್ನು ಮಾಡಿ ವೇದಗಳ ಮೂಲಕ ಭಗವಂತನ ಸ್ವರೂಪವನ್ನು ತಿಳ್ಕೊಂಡು ಆ ನಂತರದಲ್ಲಿ ಪುರುಷಾರ್ಥವನ್ನು ನಾವು ಪಡಿಬೇಕು ಅನ್ನುವ ಮಾರ್ಗವನ್ನು ಆಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಜ್ಞಾನೇನೈವ ಪರಂಫಲಂ ಎಂಬುದಾಗಿ. ಆ ಬ್ರಹ್ಮ ಮೀಮಾಂಸಾ ಶಾಸ್ತ್ರ ಅಧ್ಯಯನವಿಲ್ಲದೆ ಹೋದರೆ ವೇದಗಳಿಗೆ ಅರ್ಥ ಮಾಡಲಿಕ್ಕಾಗೋದೇ ಇಲ್ಲ. ಅದು ವೇದ ನಿರ್ಣಾಯಕ ಶಾಸ್ತ್ರ. ಆ ಬ್ರಹ್ಮಸೂತ್ರಗಳು ವೇದವ್ಯಾಸ ದೇವರು ಅದನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಆ ಬ್ರಹ್ಮ ಮೀಮಾಂಸಾ ಶಾಸ್ತ್ರದ ಮೂಲಕ ವೇದಗಳನ್ನು ಅಧ್ಯಯನ ಮಾಡಿ ಆ ಆ ರೀತಿ ಇದೇ ರೀತಿಯಲ್ಲಿ ಅರ್ಥೈಸಬೇಕು ವೇದಗಳಿಗೆ ಅನ್ನೋದನ್ನು ನಾವು ತಿಳಿಯಬೇಕಾಗತ್ತೆ. ಇವೆಲ್ಲ ಅಪೂರ್ವವಾದ ಸಿದ್ಧಾಂತ ನಮ್ಮ ಆಚಾರ್ಯರದು ಅಂತ ಹೀಗೆ ತಿಳಿಸಿಕೊಟ್ಟ ಮಹಾನುಭಾವರು ಮಾಧವ ತೀರ್ಥರು. ಹಾಗೆ ವೇದಗಳ ಅಧ್ಯಯನ ನಮ್ಮಲ್ಲಿ ಚೆನ್ನಾಗಿ ನಡೆಯುವಂತೆ ಪರಮಾತ್ಮ ಆಗಲಿ. ಒಂದೇ ಮಾತು ಹೇಳ್ತೇನೆ, ಒಬ್ಬರು ವಿದ್ವಾಂಸರು ಹೇಳಿದ ಮಾತು, ಕಲಿಯುಗದಲ್ಲಿ ವೇದಗಳಿಗೆ ಬೆಲೆನೇ ಇಲ್ಲ ಅಂತ. ವೇದಾಧ್ಯಯನ ಮಾಡುವವರೇ ಸಿಗೋದಿಲ್ಲ. ಬೇರೆ ಬೇರೆ ಶಾಸ್ತ್ರಗಳನ್ನು ಅಧ್ಯಯನ ಮಾಡ್ತಾರೆ, ಆದರೆ ವೇದವನ್ನು ಗುರುಗಳಲ್ಲಿ ಗುರುಕುಲದಲ್ಲಿ ವಾಸ ಮಾಡಿ ಅಧ್ಯಯನ ಮಾಡುವವರು ಬಹಳ ದುರ್ಲಭ, ವಿರಳ ಅಂತ. ಅದಕ್ಕೆ ತಮಾಷೆಗೆ ಅವರೊಂದು ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಏನದು ಅಂದ್ರೆ, ವೇದ ಸಂಜಾತ ಖೇದಾಹ ಸ್ಮೃತಿರಪಿ ಮತಿ ಮಾಪಾಸ್ತಿ ಕಿಂ ಶಾಸ್ತ್ರಜಾಲಂ ಅಂತ. ವೇದಾ ಸಂಜಾತ ಖೇದಾಹ, ವೇದ ಮಾತೆ ನಿತ್ಯ ಅಳ್ತಾ ಇದ್ದಾಳಂತೆ, ಕಣ್ಣಲ್ಲಿ ನೀರು ಬರ್ತಾ ಇದ್ದಾಳೆ, ದುಃಖದ ನೀರು ಕಣ್ಣೀರು ಸುರಿಸ್ತಾ ಇದ್ದಾಳೆ ವೇದ ಮಾತೆ. ಆ ಹಾಗಾದರೆ ಜಗತ್ತಿಗೆ ಹೇಗೆ ಸುಭಿಕ್ಷೆ ಉಂಟಾಗುತ್ತೆ? ವೇದ ಮಾತೆ ಎಂದೂ ಅವಳ ಕಣ್ಣಲ್ಲಿ ನೀರು ಬರಬಾರದು. ಸಾಮಾನ್ಯ ಮಹಿಳೆಯರಲ್ಲೇ, ಹೆಣ್ಣು ಮಕ್ಕಳೇ ಕಣ್ಣೀರನ್ನು ಮನೆಯಲ್ಲಿ ಸುರಿಸಬಾರದು ಅಂತ ಹೇಳುವಾಗ, ಕಣ್ಣೀರು ಬಾರದಂತೆ ಎಚ್ಚರಿಕೆ ವಹಿಸಬೇಕು ಅಂತ ಹೇಳುವಾಗ, ಇನ್ನು ಸಾಮಾನ್ಯ ಈ ದೇವತೆಗಳು ಅಂತಹವರು ಕಣ್ಣೀರು ಎಂದೂ ಇಡಬಾರದು. ವೇದ ಮಾತೆಯೇ ಕಣ್ಣೀರು ಬಂತು ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ನನ್ನನ್ನು ಅಪಾರ್ಥ ಮಾಡಿಕೊಂಡಿದ್ದಾರೆ, ನನ್ನನ್ನು ಆ ತಪ್ಪು ತಿಳುವಳಿಕೆ, ತಪ್ಪು ಅರ್ಥೈಸ್ತಾರೆ ನನ್ನನ್ನು ಅಂತ ಹೇಳಿ ವೇದ ಮಾತೆಗೆ ದುಃಖ ಆಗಿದೆ ಅಂತ. ಅಷ್ಟೇ ಅಲ್ಲ, ಇನ್ನೊಂದು ರೀತಿಯಲ್ಲಿ ದುಃಖ ಆಗಿದೆ ಅವರಿಗೆ. ಯಾಕೆಂದ್ರೆ A B C D P ಪಾಠ ಜಗತಿ ವಿಜಯತೆ ಸರ್ವತ ಕಾಲದೋಷ. ಕಾಲದೋಷ, ಕಲಿದೋಷ, ಕಲಿ ಪ್ರಭಾವದಿಂದ ಹೊಟ್ಟೆಪಾಡಿನ ಲೌಕಿಕವಾದ ವಿದ್ಯೆಗಳನ್ನು ಅಧ್ಯಯನ ಮಾಡ್ತಾರೆ, ಆದರೆ ವೇದಶಾಸ್ತ್ರಗಳನ್ನ ಗುರುಕುಲದಲ್ಲಿ ಅಧ್ಯಯನ ಮಾಡೋದಿಲ್ಲ, ಇದು ದುರಂತ ಅಂತ.
ಹೀಗೆಲ್ಲ ಹೇಳಿದ್ದುಂಟು. ಹಾಗಾಗಿ ಇಂತಹ ವೇದಗಳ ಅಧ್ಯಯನ ಕ್ರಮವನ್ನ ಬೆಳೆಸಿದ ಸರಿಯಾದ ಕ್ರಮವನ್ನ ಜಗತ್ತಿಗೆ ತೋರಿಸಿಕೊಟ್ಟ ಮಹಾನುಭಾವರು ಮಾಧವ ತೀರ್ಥರು. ಆ ಅಧ್ಯಯನದ ಜೊತೆಗೆ ಅರ್ಥಾನುಸಂಧಾನ, ಭಕ್ತಿ ಅನುಸಂಧಾನಗಳು ಬೇಕು ಅನ್ನುವುದರ ಹಿನ್ನೆಲೆಯಲ್ಲಿ ವೇದಗಳನ್ನು ಅಧ್ಯಯನ ಮಾಡಬೇಕು ಅನ್ನೋದನ್ನು ಕಲಿಸಿದ್ದಾರೆ ಅಂತ ಹೇಳ್ತಾ ಈ ಎರಡು ವಾಕ್ಕುಸುಮಗಳನ್ನ ಭಗವಂತನಿಗೆ, ರಾಮಚಂದ್ರ ದೇವರಿಗೆ, ಶ್ರೀಪಾದರಾಜರ ಮೂಲಕ ಅರ್ಪಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಭಜತಾಂ ಪ್ರೀತೇಯಾಲ ವಿಷ್ಣುರ್ಮೇ ಪರಮಂ ಜಗತ್ತು. ಶ್ರೀಕೃಷ್ಣ.
ॐ सहस्रशीर्षा पुरुषः सहस्राक्षः सहस्रपात् पुरुष एवेदं सर्वं यद्भूतं यच्च भव्यम् मयन्नेनातिरोहति। एतावानस्य महिमानोऽध्यायाच्छ पुरुषः पादोऽस्य भूतानि
ಮೈಕಲ್ಲಿ
पुरुषः
ಭಗವಂತನ ಸಾರಿ ಹೇಳುವ ವೇದಗಳ ಮಹಿಮೆಗಳನ್ನ ತಮ್ಮ ವಾಕ್ಕುಸುಮಗಳ ಮೂಲಕ ಭಗವಂತನಿಗೆ ಅರ್ಪಣೆ ಮಾಡಿದಂತಹ ಪಂಡಿತರಾದಂತಹ ಮೋಹನಾಚಾರ್ಯರಿಗೆ ಅನಂತ ಶಿರ ಸಾಷ್ಟಾಂಗ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಶ್ರೀಮಠದ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತಾ, ಈಗ ಭಗವಂತನ ವಾಕ್ಕುಸುಮಗಳನ್ನ ಪಂಡಿತರಾದಂತಹ ಕಂಬಾಲರು ಶ್ರೀವತ್ಸಾಚಾರ್ಯರು ಐದು ನಿಮಿಷಗಳ ಕಾಲ ದೇವರಲ್ಲಿ ಸಮರ್ಪಣೆ ಮಾಡಬೇಕು ಅಂತ ನಮಸ್ಕಾರ ಪೂರ್ವಕವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅಸ್ಯ ಶ್ರೀ ವಿಷ್ಣು ದಿವ್ಯ ಸಹಸ್ರನಾಮ ಸ್ತೋತ್ರ ಮಹಾಮಂತ್ರಸ್ಯ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹರಿ ಓಂ. ಪರಮ ಶ್ರೀಪಾದಂಗಳವರ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಶ್ರೀ ಮಾಧವ ತೀರ್ಥರ ಆರಾಧನೆಯ ಒಂದು ಪರ್ವಕಾಲದಲ್ಲಿ
ಇಟ್ಕೊಂಡ್ಬಿಡಿ, ಬೆಸ್ಟ್ ಆರಾಮಾಗಿ ಕಾಣಿಸುತ್ತೆ.
ಮಾಧವನ ಪೂಜಾ ಕಾಲದಲ್ಲಿ ಯಥಾಶಕ್ತಿ ಯಥಾಮತಿಯಾಗಿ ಒಂದೆರಡು ವಾಕ್ಯಸನಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡುವ ಪ್ರಯತ್ನ. ಈಗಾಗಲೇ ಪೂಜ್ಯ ಆಚಾರ್ಯರಿಂದ ಅನೇಕ ವಿಚಾರಗಳನ್ನು ನಾವು ತಿಳಿದಿದ್ದೇವೆ.
ಮೇಲ್ಗಡೆ
ಶ್ರೀಮನ್ ಮಾಧವ ತೀರ್ಥರ ಚರಿತ್ರೆ, ಅವರ ಮಹಿಮೆಗಳು, ಅವರ ಕೃತಿಗಳ ಬಗ್ಗೆ ನಮಗೆ ಇಂದು ಹೆಚ್ಚಿನ ಮಾಹಿತಿ ಸಿಗುವುದಿಲ್ಲವಾದರೂ
ಈ ಬೈಕಲ್ಲಿ ತಮಿಳಿಂದ ಕೊಡೋದು ಗೊತ್ತಾ?
ಎಲ್ಲ ವೇದಗಳಿಗೂ ಭಾಷ್ಯವನ್ನು ರಚನೆ ಮಾಡಿರ್ತಕ್ಕಂಥವರು, ಅದರ ವೇದಗಳ ತಾತ್ಪರ್ಯವನ್ನ ಸ್ಪಷ್ಟವಾಗಿ ಜಗತ್ತಿಗೆ ತಿಳಿಸಿಕೊಟ್ಟವರು ಅನ್ನುವಂಥ ಒಂದು ಮಾಹಿತಿ ಮಾತ್ರ ಇವತ್ತು ಸಿಗ್ತಾ ಇದೆ.
ಎಲ್ಲಿಂದ ಎಲ್ಲಿಂದ ಗೊತ್ತಾ? ನನ್ನ ತಮ್ಮ ಬರ್ತಾನೆ ಕಳಿಸಿ.
ಇದಕ್ಕೆ ಒಂದು ಪೂರಕವು ಅಂತ ಅನ್ನುವಂತೆ ಒಂದು ಗಮಕವಾಗಿ ಅವರ ಹೆಸರೇ ಶ್ರೀ ಮಾಧವ ತೀರ್ಥರು ಅಂತ. ಸಂಸ್ಕೃತದಲ್ಲಿ ಮಾ ಅಂತನ್ನುವಂತಹ ಶಬ್ದಕ್ಕೆ ಮಾತು ಅಂತ ಅರ್ಥ. ವಾಚೋ ಮಾತರಸ್ಮೃತಾಃ, ಅನೇಕ ಅರ್ಥಗಳಿದ್ದಾವೆ. ಒಂದರ್ಥ ಮಾ ಅಂತಂದ್ರೆ ಮಾತು, ಮಾ ಅಂತಂದ್ರು ಅಥವಾ ಮಾತು ಅಂತಂದ್ರು ಕೂಡ ಮಾತು ಅಂತಲೇ ಅರ್ಥ. ಸಂಸ್ಕೃತದ ಶಬ್ದವೇ ಕನ್ನಡದಲ್ಲಿ ಅದು ಮಾತು ಅಂತಾಯ್ತು, ತೆಲುಗು ಭಾಷೆಯಲ್ಲಿ ಮಾಟ ಅಂತಾಯ್ತು, ಅದು ಮಾತ ಅದನ್ನು ಹೇಳುವ ಸಾಧನ ಆಂಗ್ಲದಲ್ಲಿ ಮೌತ್ ಅಂತಾಯ್ತು. ಹೀಗೆ ಮೂಲಭೂತವಾಗಿ ಸಂಸ್ಕೃತದ ಶಬ್ದವೇ ಅನೇಕ ಭಾಷೆಗಳಲ್ಲಿ ಅಪಭ್ರಷ್ಟಗೊಂಡಿದೆ. ಹೀಗೆ ಮಾ ಅಂತಂದ್ರೆ ಮಾತುಗಳು, ವೈದಿಕವಾಗಿರತಕ್ಕಂತಹ ಎಲ್ಲ ಮಾತುಗಳು, ಮತ್ತೆ ಎಲ್ಲ ತರಹದ ವಚನಗಳಿಗೂ ಕೂಡ ಭಗವಂತ ಭವ ಅಂದ್ರೆ ಸ್ವಾಮಿಯಾಗಿದ್ದಾನೆ. ಸಕಲ ಶಬ್ದ ವಾಚ್ಯ ಅಂತ ನಾವೇನು ಹೇಳಿದ್ದೇವೆ, ಶ್ರೀಮದಾಚಾರ್ಯರು ಸರ್ವೈಶ್ಚ ಲೌಕಿಕ ಪದೈರಪಿ ವೇದ ಮುಖ್ಯೈ ಅಂತ ಎಲ್ಲ ವೈದಿಕವಾದ ಲೌಕಿಕವಾದ ಅಶೇಷ ಶಬ್ದಗಳು ಪರಮಾತ್ಮನನ್ನೇ ತಿಳಿಸಿಕೊಡ್ತಾವೆ ಅಂತ ಏನು ಭಗವಂತನ ಸರ್ವಶಬ್ದ ವಾಚ್ಯತ್ವವನ್ನು ನಿರೂಪಣೆ ಮಾಡಿದ್ದಾರೆ. ಈ ಅರ್ಥ ಮಾಧವ ಅನ್ನುವಂತಹ ಶಬ್ದದಿಂದಲೇ ನಮಗೆ ತಿಳಿದು ಬರ್ತಾ ಇದೆ. ಭಗವಂತ ಶ್ರೀಮದ್ ಭಾಗವತ ಹೇಳುವಂತೆ ಶಬ್ದಸ್ಯ ಹಿ ಬ್ರಹ್ಮಣ ಏಷ ಪಂಥಾಃ ಯನ್ನಾಮಭಿರ್ಧ್ಯಾಯತಿ ಧೀರಪಾರ್ಥೈಃ ಪರಿಭ್ರಮಂಸ್ತತ್ರ ನವಿಂದ ತೀರ್ಥಾನ್ ಮಾಯಾಮಯೇ ವಾಸನಯಾ ಶಯಾನಃ ಅಂತ.
ಭಗವಂತ ಏಷ ಪಂಥಾಹ ಅಂತ ಉಪನಿಷತ್ತು ವರ್ಣನೆ ಮಾಡಿತು. ಪಂಥಾಹ ಅಂತಂದ್ರೆ ಮಾರ್ಗ, ಯಾವುದಕ್ಕೆ? ಅದಕ್ಕೆ ಅನೇಕ ರೀತಿಯಲ್ಲಿ ಅರ್ಥ ನಿರೂಪಣೆ ಮಾಡಿದ್ದಾರೆ. ಭಾಗವತ ಹೇಳುವಂತೆ ಶಬ್ದಸ್ಯ ಹಿ ಬ್ರಹ್ಮಣಃ ಏಷ ಪಂಥಾಹ ಅಂತ. ಭಗವಂತನ ಸರ್ವಶಬ್ದ ವಾಚ್ಯತ್ವವನ್ನ ವಿಶೇಷವಾಗಿ ತಿಳಿಸಿಕೊಡ್ತಾ ಇದೆ ಶಬ್ದ ಅಂತ. ಮತ್ತೆ ಮಾಧವ ತೀರ್ಥರು ಎಲ್ಲ ವೇದಗಳಿಗೆ ವ್ಯಾಖ್ಯಾನವನ್ನು ರಚನೆ ಮಾಡಿದ್ದಾರೆ ಅಂತಂದ್ರೆ, ವೇದಗಳಿಗೆ ಶ್ರೀಮದಾಚಾರ್ಯರಿಗೆ ಪೂರ್ವದಲ್ಲಿ ಅನೇಕ ಜನ ವ್ಯಾಖ್ಯಾನವನ್ನು ರಚನೆ ಮಾಡಿದವರಿದ್ದಾರೆ. ಆದರೆ ಶ್ರೀಮದಾಚಾರ್ಯರ ಭಾಷ್ಯದ ಮಹತ್ವ ಏನು? ತಾತ್ಪರ್ಯ ಇಷ್ಟೇ, ವೇದಗಳ ಏನು ಆಯಾ ಶಬ್ದಗಳಿದ್ದಾವೆ, ಅದು ಯಾವುದೇ ಬಗೆಯ ಒಂದು ಶಬ್ದ ಆಗಿರಲಿ, ಆ ಪ್ರತಿಯೊಂದು ಶಬ್ದವನ್ನು ಭಗವತ್ಪರವಾಗಿ ಸಮನ್ವಯ ಮಾಡಿ ತೋರಿಸಿಕೊಟ್ಟವರು ಅದು ಶ್ರೀಮದಾಚಾರ್ಯರು ಮಾತ್ರ. ವೇದಗಳಲ್ಲಿ ಬರುವಂತಹ ಇತರ ದೇವತೆಗಳನ್ನು ಹೇಳುವ ಶಬ್ದಗಳು, ವೇದ ಪ್ರಾರಂಭ ಆಗುವುದೇ ಅಗ್ನಿಸೂಕ್ತದಿಂದ. ಅಗ್ನಿಮೀಳೆ ಪುರೋಹಿತ ಯಜ್ಞಸ್ಯ ದೇವ ಮೃತ್ಯುಜಂ ಅಂತ ಮೊದಲು ಅಗ್ನಿ ಸೂಕ್ತ ಬರುತ್ತೆ, ನಂತರದಲ್ಲಿ ವಾಯು ಸೂಕ್ತ ಅಂತ ಬಂದಿದೆ. ಋಗ್ವೇದವನ್ನೇ ತೆಗೆದುಕೊಂಡಾಗ ಅನೇಕ ದೇವತಾ ಸೂಕ್ತಗಳು ನಮಗೆ ಹೆಚ್ಚಾಗಿ ಸಿಗುವಂತಹದ್ದು ಇಂದ್ರ ಸೂಕ್ತಗಳು ಸಿಗ್ತಾವೆ, ಅಗ್ನಿ ಸೂಕ್ತಗಳು, ಮತ್ತೆ ಕೆಲವು ಮರು ದೇವತೆಗಳನ್ನು ಹೇಳುವಂತಹದ್ದು, ಋಭುಗಳನ್ನು ಹೇಳುವಂತಹದ್ದು, ಹೀಗೆ ಅನೇಕ ದೇವತೆಗಳ ಮಹಾತ್ಮ್ಯವನ್ನು ಕೊಂಡಾಡಿದಂತೆ ಅವು ಕಂಡರು. ಆ ಶಬ್ದಗಳಿಗೆ ಮುಖ್ಯವಾಗಿ ಭಗವಂತ ಅಂತಲೇ ಅರ್ಥ. ಇಂದ್ರ ಅಂತಂದ್ರೆ ಇಂದ್ರ ಶಬ್ದವಾಚ್ಯನಾದಂತಹ ನಾರಾಯಣ, ಅಗ್ನಿ ಅಂತಂದ್ರೆ ಅಗ್ನಿ ಶಬ್ದವಾಚ್ಯನಾದಂತಹ ನಾರಾಯಣ. ಈ ರೀತಿಯಲ್ಲಿ ಆ ಶಬ್ದದ ಮೂಲಭೂತವಾದ ಅರ್ಥವನ್ನು ನಾವು ನೋಡಿದಾಗ ಅದು ಪರಮಾತ್ಮನನ್ನೇ ಮುಖ್ಯವಾಗಿ ಪ್ರತಿಪಾದನೆ ಮಾಡ್ತಾ ಇದೆ ಎನ್ನುವಂತಹ ವಿಷಯ ನಮಗೆ ತಿಳಿದು ಬರುತ್ತೆ. ಉದಾಹರಣೆ ಹೇಳುವುದಾದರೆ, ಇಂದ್ರ ಅಂತಂದಾಗ ತುಂಬಾ ಐಶ್ವರ್ಯಶಾಲಿ ಎನ್ನುವಂತಹ ಅರ್ಥ, ಸ್ವರ್ಗಲೋಕದ ಒಡೆಯ ಅಂತ. ಆದರೆ ಏನು ಪುರಂದರ ಅಂತ ಕರೆಸಿಕೊಳ್ಳುವ ಇಂದ್ರ ಪದವಿಯಲ್ಲಿ ಕೂತಂತಹ ದೇವತೆ ಐಶ್ವರ್ಯಶಾಲಿ ಏನೋ ಹೌದು, ಆದರೆ ಪರಮೈಶ್ವರ್ಯ ಇರುವಂತಹದ್ದು ನಾರಾಯಣನಲ್ಲಿ ಮಾತ್ರ. ಈಶ್ವರ ಅಂತ ಭಗವಂತನ ನಾವೇನು ಕರೀತೇವೆ, ಆ ಈಶ್ವರನ ಧರ್ಮವೇ ಐಶ್ವರ್ಯ ಅಂತ. ಇಂದ್ರ ಈ ಮೂರು ಲೋಕಗಳ ಒಡೆಯ ಮಾತ್ರ ಹೌದು, ಆದರೆ ಹದಿನಾಲ್ಕು ಲೋಕದ ಒಡೆಯ, ಅನಂತ ಬ್ರಹ್ಮಾಂಡದ ಒಡೆಯ ಅದು ಪರಮಾತ್ಮ ಮಾತ್ರ. ಲಕ್ಷ್ಮೀಪತಿತ್ವಾದಿ ಗುಣಗಳು, ಮುಕ್ತಾಮುಕ್ತ ನಿಯಾಮಕತ್ವಾದಿ ಗುಣಗಳು ಅದು ನಾರಾಯಣನಲ್ಲಿ ಅಷ್ಟೇ ಇರತಕ್ಕಂಥದ್ದು. ಈ ಅಭಿಪ್ರಾಯದಲ್ಲಿ ಇಂದ್ರ ಅಂತಂದ್ರೆ ಅದು ನಾರಾಯಣನೇ ಹೌದು.
ಹೌದು. ಮತ್ತೆ ಇಂದ್ರನಲ್ಲಿಯೂ ಇಂದ್ರ ಶಬ್ದ ವಾಚ್ಯನಾಗಿ ಅಂತರ್ಯಾಮಿಯಾಗಿದ್ದಾನೆ ಭಗವಂತ. ತನ್ನದೇ ಹೆಸರನ್ನು ಇಂದ್ರನಿಗೆ ಕೊಟ್ಟ. ಉಳಿದ ದೇವತೆಗಳ ನಾಮಗಳೇನಿದ್ದಾವೆ, ಇದು ಪರಮಾತ್ಮ ತನ್ನ ನಾಮಗಳನ್ನೇ ಆಯಾ ದೇವತೆಗಳಿಗೆ ಆಯಾ ನಾಮಗಳ ಒಂದೊಂದು ಅಕ್ಷರವನ್ನು ನಾವು ಸಮನ್ವಯ ಮಾಡಲಿಕ್ಕೂ ಬರುತ್ತೆ. ಮತ್ತೆ ಈ ದೇವತಾ ನಾಮಗಳು ಮಾತ್ರ ಅಲ್ಲ, ವೇದಗಳಲ್ಲಿ ಬರುವಂತಹ ಏನು ಕ್ರಿಯಾರ್ಥಕವಾದಂತಹ ಪದಗಳಿದ್ದಾವೆ ಅದು ಭಗವಂತನನ್ನೇ ಹೇಳುವಂತಹದ್ದು. ಉದಾಹರಣೆ ಉದಾಹರಣೆ ಆಚಾರ್ಯರು ಕರ್ಮ ನಿರ್ಣಯದಲ್ಲಿ ಒಂದು ಮಾತನ್ನು ತೆಗೆದುಕೊಳ್ತಾರೆ. ವಸಂತೆ ವಸಂತೆ ಜ್ಯೋತೆ. ಅಲ್ಲಿ ವಸಂತ ಅಂದ್ರೆ ಕೇವಲ ವಸಂತ ಋತು ಅಂತ ಇಷ್ಟೇ ಅರ್ಥ ಮಾಡಲಿಕ್ಕಿಲ್ಲ ಅಂತ ಹೇಳ್ತಾರೆ ಮಧ್ವಾಚಾರ್ಯರು. ಯಾಕಂದ್ರೆ ಅದು ಭಗವಂತನಂತೆ ಒಂದು ಶಬ್ದ. ಪರಮಾತ್ಮನಿಗೆ ವಸಂತಿ ಅಂತ ಹೆಸರಿದೆ. ಸಂಬೋಧನೆ ಮಾಡ್ತಾ ವಸ ಹೇ ವಸಂತೆ ಅಂತ ಒಂದು ಸಂಬೋಧನೆ ಆಗಿದೆ. ಯಾಕೆ ವಸಂತಿ ಅಂತ ಕರೀತಾರೆ? ವಸಂತಿಶ್ಚ ವಸಂತತಃ ಅಂತಂದ್ರು ಮಧ್ವಾಚಾರ್ಯರು. ಯಾರು ಎಲ್ಲೆಡೆಯಲ್ಲಿ ವಾಸ ಮಾಡುತ್ತಾ ಯಾರು ಎಲ್ಲೆಡೆಯಲ್ಲಿ ವಾಸ ಮಾಡುತ್ತಾ ವ್ಯಾಪ್ ವ್ಯಾಪ್ತನಾಗಿದ್ದಾನೋ ಅಂತವನಿಗೆ ವಸಂತ ವಸಂತಿ ಅಂತ ಹೆಸರು. ಆದ್ದರಿಂದ ವಸಂತಿ ಅಂತಂದ್ರೆ ನಾರಾಯಣ, ಜ್ಯೋತಿಷ ಅಂತಂದ್ರೆ ನಾರಾಯಣ. ಜ್ಯೋತಿಷ ಪ್ರಾಣ ರೂಪತಃ, ಭಗವಂತ ಜ್ಯೋತಿಸ್ವರೂಪ. ಶ ಅಂತಂದ್ರೆ ಪ್ರಾಣ, ಎಲ್ಲರ ಪ್ರಾಣವನ್ನು ನಿಯಮಿಸುವ ಮಹಾಪ್ರಾಣ ಅವ. ಆದ್ರಿಂದ ಶ ಅಂದ್ರೆ ಭಗವಂತ ಬಂತು ಆಯಜಕರನ್ನು ಯಜ್ಞ ಮಾಡಿ ಅಂತ. ಆದ್ರೆ ಅದು ನಾರಾಯಣನನ್ನೇ ಹೇಳ್ತದಂತೆ. ಈ ರೀತಿಯಲ್ಲಿ ಭಗವಂತ ಪ್ರತಿಯೊಂದು ಶಬ್ದದಿಂದ, ಅದನ್ನು ಬ್ರಹ್ಮಸೂತ್ರಗಳಲ್ಲಿ ಮೊದಲನೇದೇ ಸಮನ್ವಯಾಧ್ಯಾಯ ಅಂತ, ಪ್ರತಿಯೊಂದು ಶಬ್ದವನ್ನ ಯಾವುದು ದೇವರನ್ನೇ ಹೇಳ್ತದೆ ಅಂತಿರೋದು ದೇವರಲ್ಲಿ ಸಮನ್ವಯ ಇದ್ದೇ ಇದೆ. ಆದರೆ ಯಾವುದು ಉದಾಹರಣೆ ಆಕಾಶ ಅಂತ ಒಂದು ಶಬ್ದ ಇದೆ. ಮೇಲ್ನೋಟಕ್ಕೆ ನಮಗೆ ಆಕಾಶ ಅಂತ ಹೇಳಿದ ತಕ್ಷಣ ಈ ಒಂದು ಭೂತಾಕಾಶವೇ ನೆನಪಾಗುವುದು. ಆದರೆ ಆಕಾಶ ಅಂದ್ರೆ ಆ ಆಸುವಂತಹ.